ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಮಹಾಲಕ್ಷ್ಮಿಯ ಕೊಲೆ ರಹಸ್ಯ ಬಯಲಾಗಿ ಒಂದು ವಾರ ಆಯ್ತು. ಹೆಣ ಬಿದ್ದು ತಿಂಗಳು ಆಗ್ತಾನೆ ಬಂತು. ಆದ್ರೂ ಈಕೆಯ ಹಸಿ ಬಿಸಿ ಕಹಾನಿ ಮಾತ್ರ ನಿಲ್ತಾ ಇಲ್ಲ. ಒಡಿಶಾಗೆ ಹಾರಿದ್ದ ಬೆಂಗಳೂರು ಪೊಲೀಸರು ಮಹಾಲಕ್ಷ್ಮಿ ಪ್ರೇಮ ಪುರಾಣವನ್ನ ಹೊತ್ತು ತಂದಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ನಡು ಬಳಕಿಸ್ತಾ ಇದ್ದ ವಯ್ಯಾರಿಗೆ ಕಾಸು ಬೇಕೋ ಪ್ರಾಯದ ಕುಮಾರನು ಬೇಕೋ, ಸಿಂಗಲ್ ಬೆಡ್ರೂಮ್ ಮನೆ ಮಾಡ್ಕೊಂಡಿದ್ದವಳು ಸಿಂಗಲ್ ಆಗಿನೇ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ನೋಡಿ. ಪ್ರಾಯದ ವಯಸ್ಸಿನಲ್ಲಿ ಮೈ ಮರೆತದ್ದು ಈಕೆಯ ಜೀವಕ್ಕೆ ಸಂಚಕಾರ ತಂದಿದೆ. ಕೊಲೆಯಾಗಿ ಒಂದು ತಿಂಗಳು ಆಗ್ತಾ ಬರ್ತಾ ಇದ್ದಂತೆ ಮಹಾಲಕ್ಷ್ಮಿಯ ಒಂದೊಂದೇ ಪುರಾಣ ಬಿಚ್ಕೊಳ್ಳೋದಕ್ಕೆ ಶುರುವಾಗಿದೆ. ಮುಕ್ತಿ ಹಾಗೂ ಮಹಾಲಕ್ಷ್ಮಿ ಒಂದೇ ಕಡೆ ಕೆಲಸ ಮಾಡ್ತಾ ಇದ್ರು. ಈಕೆ ಸೇಲ್ಸ್ ಗರ್ಲ್ ಆಗಿದ್ರೆ ಮುಕ್ತಿ ಸ್ಟೋರ್ ಮ್ಯಾನೇಜರ್ ಆಗಿದ್ದ. ಹೀಗಾಗಿಯೇ ಪ್ರೇಮ ಪಕ್ಷಿಗಳ ಪ್ರಣಯ ಗೀತೆ ಜೋರಾಗಿನೇ ನಡೀತಾ ಇತ್ತು. ಆದ್ರೆ ದಿನ ಕಳೀತಾ ಇದ್ದಂತೆ ಮಹಾಲಕ್ಷ್ಮಿಯ ಜಾಲಕ್ಕೆ ಸಿಲುಕಿದ ಆತ ಲಕ್ಷ ಲಕ್ಷ ಹಣ ಸುರಿತಿದ್ನಂತೆ. ಮುಕ್ತಿ ಹೆತ್ತವರೇ ಹೇಳ್ಕೊಂಡಿರೋ ಪ್ರಕಾರ ಮಹಾಲಕ್ಷ್ಮಿಗೆ ಏನಿಲ್ಲ ಅಂದ್ರೂ ಏಳೆಂಟು ಲಕ್ಷ ಹಣ ಖರ್ಚು ಮಾಡಿದ್ನಂತೆ. ಅಷ್ಟೇ ಅಲ್ಲ, ಮುಕ್ತಿ ಬಳಿಯಿದ್ದ ಬಂಗಾರದ ಉಂಗುರ ಹಾಗೂ ಬಂಗಾರದ ಸರವನ್ನ ಕಸಿದುಕೊಂಡಿದ್ಲಂತೆ. ಹೀಗಾಗಿ ಈ ಎಲ್ಲಾ ವಿಷಯವನ್ನ ಮುಕ್ತಿ ತನ್ನ ಹೆತ್ತವರ ಬಳಿ ಹೇಳ್ಕೊಂಡಿದ್ನಂತೆ. ಯಾವಾಗ ಮಗನ ಪರಿಸ್ಥಿತಿ ಹೀಗಾಗಿದೆ ಅನ್ನೋದು ತಾಯಿಗೆ ಗೊತ್ತಾಯ್ತು, ಮೊದಲು ಬೆಂಗಳೂರು ಬಿಟ್ಟು ಊರಿಗೆ ಬಾ ಅಂತ ಹೇಳಿದ್ರಂತೆ. ಇವತ್ತು ಏನಾದ್ರೂ ಮುಕ್ತಿ ತಾಯಿ ಮಾತು ಕೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾನೆ ಇರ್ಲಿಲ್ಲ. ಮಹಾಲಕ್ಷ್ಮಿ ಹಾಗೂ ಮುಕ್ತಿಯದ್ದು ಒಂಥರ ಬಂದು ಹೋಗೋ ಸಂಬಂಧ. ಆದ್ರೆ ಮಹಾಲಕ್ಷ್ಮಿ ಮಾತ್ರ ನನ್ನನ್ನೇ ಮದುವೆ ಆಗುವಂತ ಕಾಟ ಕೊಡ್ತಿದ್ಲಂತೆ. ಇದು ಮುಕ್ತಿಗೆ ಸುತಾರಾಮ್ ಇಷ್ಟ ಇರ್ಲಿಲ್ಲ. ನಾವಿಬ್ರು ರಿಲೇಶನ್ಶಿಪ್ನಲ್ಲಿ ಇದ್ದೀವಿ, ಹೀಗೆ ಇರೋಣ, ನಿನಗೆ ಈಗಾಗ್ಲೇ ಮದುವೆ ಆಗಿದೆ, ಮಗು ಕೂಡ ಇದೆ, ಹೀಗಾಗಿ ನಿನ್ನನ್ನೇಗೆ ನಾನು ಮದುವೆ ಆಗ್ಲಿ ಅಂತಿದ್ನಂತೆ. ಆದ್ರೆ ಮಹಾಲಕ್ಷ್ಮಿ ಮಾತ್ರ ನೀನೇ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ಲು. ಮೂರ್ನಾಲ್ಕು ಇನ್ಸ್ಟಾಗ್ರಾಮ್ ಅಕೌಂಟ್ ಮೇಂಟೈನ್ ಮಾಡ್ತಾ ಇದ್ಲು. ಮುಕ್ತಿ ಪಾಲಿಗೆ ಮುಕ್ತಿ ಕಾಣಿಸೋದಕ್ಕೆ ನಿಂತಿದ್ಲು. ಒಂದು ವೇಳೆ ನನ್ನನ್ನ ಮದುವೆ ಆಗದಿದ್ರೆ ನಿನ್ನನ್ನ ಕೊಲೆ ಮಾಡ್ತೀನಿ ಅಂತಾನೂ ಕೂಡ ಬೆದರಿಕೆಯನ್ನ ಹಾಕಿದ್ಲಂತೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಯನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ಗೆ ತುಂಬಿದವ ಸೀದಾ ತನ್ನ ಸಹೋದರನ ಮನೆಗೆ ಹೋಗಿದ್ದಾನೆ. ಅಲ್ಲಿ ತಮ್ಮನ ಬಳಿ ನಡೆದ ಎಲ್ಲಾ ಕೃತ್ಯವನ್ನ ಹೇಳ್ಕೊಂಡಿದ್ದಾನೆ. ಆದ್ರೆ ಈ ವಿಷಯವನ್ನ ಯಾರಿಗೂ ಹೇಳ್ಬೇಡ ಅಂತ ಬೆದರಿಕೆ ಹಾಕಿದ್ದ. ಮುಕ್ತಿ ಮೊದಲೇ ಕೋಪಿಷ್ಟ, ಹೀಗಾಗಿ ಅಣ್ಣನಿಗೆ ಹೆದರಿ ಯಾರ ಬಳಿಯೂ ಕೂಡ ಬಾಯಿ ಬಿಟ್ಟಿರ್ಲಿಲ್ಲ. ಕೊನೆಗೆ ತಮ್ಮನ ಮನೆಯಿಂದ ಬೈಕ್ ಹತ್ತಿದವ ಮೂರು ದಿನಗಳ ಕಾಲ ಸಾವಿರದ ಐನೂರು ಕಿಲೋಮೀಟರ್ ಬೈಕ್ನಲ್ಲೇ ಸಂಚಾರ ಮಾಡಿದ್ದಾನೆ. ಕರ್ನಾಟಕದಿಂದ ಹೊರಟವ ಆಂಧ್ರ ಪ್ರದೇಶ ದಾಟಿ ಒಡಿಶಾಗೆ ಹೋಗಿದ್ದಾನೆ. ಅಲ್ಲಿಂದ ತನ್ನ ಹುಟ್ಟೂರಾದ ಬೋನಿಪುರ ಸೇರ್ಕೊಂಡಿದ್ದ. ಇನ್ನು ಮಹಾಲಕ್ಷ್ಮಿ ಕೊಲೆ ಪ್ರಕರಣದ ಬಗ್ಗೆ ಮಾಹಿತಿ ನೀಡಿದಂತಹ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್, ವೈಯಕ್ತಿಕ ಕಾರಣಕ್ಕೆ ಕೊಲೆ ನಡೆದಿದೆ. ಪ್ರಾಥಮಿಕ ತನಿಖೆಯಲ್ಲಿ ಮದುವೆ ವಿಚಾರ ಅನ್ನೋದು ಗೊತ್ತಾಗಿದೆ. ಕೂಲಂಕುಷವಾಗಿ ಸಮಗ್ರ ತನಿಖೆ ಮಾಡ್ತಾ ಇದ್ದೀವಿ ಎಂದಿದ್ದಾರೆ. ಒಟ್ನಲ್ಲಿ ಮಹಾಲಕ್ಷ್ಮಿ ಕೊಲೆ ಕೇಸ್ಗೆ ತಾರ್ಕಿಕ ಅಂತ್ಯ ಸಿಕ್ಕಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.